ಪ್ರಶ್ನೆ ಕೇಳುವಷ್ಟು ದೊಡ್ಡವನಾಗಿರೋದು ನನಗೆ ಆಶ್ಚರ್ಯವಾಗಿದೆ ಎಂದು ಮಾಜಿ ಸಚಿವ KS Eshwarappa ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಶಾಸಕ ಚನ್ನಬಸಪ್ಪ ಅವರು ತಮ್ಮ ಬಗ್ಗೆ ಮಾತನಾಡಿರುವುದಕ್ಕೆ ಈ ಸಂದರ್ಭದಲ್ಲಿ ತಿರುಗೇಟು ಕೊಟ್ಟಿದ್ದಾರೆ.
ನಾವು ಅವನಿಗೆ ಉತ್ತರ ಕೊಡ್ತಿದ್ದೀನಿ ಅಂತಲ್ಲ, ಯಾಕೆಂದರೆ ಚನ್ನಿ ನನಗೆ ಪ್ರಶ್ನೆ ಕೇಳೋಷ್ಟು ದೊಡ್ಡವನಾಗಿರೋದು ನನಗೆ ಆಶ್ಚರ್ಯ. ನಮ್ಮ ಹುಡುಗನೇ ಅವನು, ಅರ್ಥ ಆಯ್ತಾ? ಅವನಿಗೆ ಉತ್ತರ ಕೊಡ್ತಿಲ್ಲ. ಅನೇಕ BJP ಕಾರ್ಯಕರ್ತರು, BJP ಅನೇಕ ನಾಯಕರು ಕೂಪಮಂಡೂಕದ ರೂಪದಲ್ಲಿ ಅಲ್ಲಿದ್ದು ಅಲ್ಲಿರೋರನ್ನೇ ನೋಡ್ಕೊಂಡು ನೋಡ್ಕೊಂಡು ನಾವು ಜಯ ಗಳಿಸ್ತೀವಿ ಅಂತ ಇದ್ದಾರೆ. ನಾನು ಇಡೀ ಕ್ಷೇತ್ರ ಸುತ್ತಾಡ್ಕೊಂಡು ಬಂದಿದ್ದೀನಿ, ಬೈಂದೂರು ಇನ್ನೂ ಹೋಗಿಲ್ಲ. ಬೈಂದೂರಿಂದ ಮೇಲೆ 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 ಫೋನ್ ಬರ್ತಾ ಇದೆ. ಪ್ರತಿ ಬೂತಲ್ಲೂ ಕೂಡ ಬೈಂದೂರಿನಲ್ಲಿ ನಮ್ಮ ಕಮಿಟಿಗೆ ಆಗಲೇ ಆಗಿದೆ. ಅವರು ನಾಳೆ ನನಗೆ ಕರೆದಿದ್ದಾರೆ. ಎಲ್ಲ ಬಜರಂಗ ದಳದ ಕಾರ್ಯಕರ್ತರು, ಎಲ್ಲ ಪರಿವಾರದ ಪ್ರಮುಖರು ಒಟ್ಟಾಗಿ ಸೇರಿದ್ದಾರೆ. ಹಿಂದುತ್ವವನ್ನು ಉಳಿಸುವಂಥ ವ್ಯಕ್ತಿ ನೀನಪ್ಪ, ಹಾಗಾಗಿ ನಿಮಗೆ ಸಪೋರ್ಟ್ ಕೊಡ್ತಾ ಇದ್ದೀವಿ. ಅವ್ರು ಯಾರೂ ನನ್ನ ಜಾತಿ ನನ್ನ ಜೀವನದಲ್ಲಿ ಕೇಳಿಲ್ಲ. ಇವ್ರ ಜಾತಿ ಅಂತ ಹೊರಟಾರಲ್ಲೋ ದೇವ್ರ ಮುಂದೆ ಪ್ರಮಾಣ ಮಾಡಿ ಕೇಳಲಿ. ಅದೇನೋ ಚಂದ್ರಗುತ್ತಿ ಗಂಟೆ ಹೊಡಿತಾರಂತಲ್ಲ, ದೇವ್ರ ಹತ್ರ ಚಂದ್ರಗುತ್ತಿಯಲ್ಲಿ ಹೋಗಿ ಅದೇ ಪ್ರಮಾಣ ಮಾಡಿ ನಾನು ಲಿಂಗಾಯತ ಇದ್ದೀನಿ, ಲಿಂಗಾಯತರು ನಂಗೆ ಓಟ್ ಕೊಡಿ ಅಂತ ಕೇಳಿದವರು ಅಂತ ಹೇಳಿಬಿಡ್ಲಿ. ನಾನು ಸವಾಲಾಗ್ತಿಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು, ಕೂಪಮಂಡೂಕದ ವ್ಯವಸ್ಥೆಯಲ್ಲಿ ಬಹಳ ಜನ ಇದ್ದಾರೆ. ನಾನು ಚೆನ್ನಿಗೆ ಉತ್ತರ ಕೊಡ್ತಿಲ್ಲ, ನನ್ನ ಹುಡುಗ ಮತ್ತೆ ಮತ್ತೆ ಹೇಳ್ತೀನಿ, ನಾನು ಮತ್ತೆ ಅದೇ ಪಾರ್ಟಿಗೆ ಹೋಗೋನೆ, ಅವ್ರನ್ನೆಲ್ಲರೂ ಬಳಸ್ಕೊಂಡೆ ಮತ್ತು ಸಂಘಟನೆ ಮುಂದುವರ್ಸೋನೆ. ಈಗ ತೆಗೆದಾಕ್ತಾರೆ ಅಂತ ಲೆಕ್ಕದಲ್ಲಿ ಇರೋದವರು, ನಾನು ಅದೇ ಲೆಕ್ಕದಲ್ಲಿ ಇದ್ದೀನಿ. ಯಾಕೆ ಅಲ್ಲ ಪ್ರಶ್ನೆ ಕೇಳಿದ್ದು ಕೇಳ್ತಿರೋದು, ತೆಗೆದಾಕಬಹುದು. ಯಾಕೆಂದರೆ ನಾನು ಭಾರತೀಯ ಜನತಾ ಪಾರ್ಟಿಯ ವಿರುದ್ಧನೇ ನಾನು ಸ್ಪರ್ಧೆ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ತೆಗೆದಾಕಬಹುದು. ಇಲ್ಲಿ ತನಕ ಯಾಕೆ ತೆಗೆದಾಕಿಲ್ಲ ಗೊತ್ತಿಲ್ಲ. ಕೂಪಮಂಡೂಕರ ರೂಪದಲ್ಲಿ ಯಾರು, ನಾನು ಚನ್ನಿ ನಮ್ಮ ಹುಡುಗನೇ, ನಾವು ಅವನಿಗೆ ಉತ್ತರ ಕೊಡ್ತಿದ್ದೀನಿ ಅಂತಲ್ಲ. ಯಾಕೆಂದರೆ ಚನ್ನಿ ನನಗೆ ಪ್ರಶ್ನೆ ಕೇಳೋಷ್ಟು ದೊಡ್ಡವನಾಗಿರೋದು ನನಗೆ ಆಶ್ಚರ್ಯ. ನಮ್ಮ ಹುಡುಗನೇ ಅವನು, ಅರ್ಥ ಆಯ್ತಾ? ಅವನಿಗೆ ಉತ್ತರ ಕೊಡ್ತಿಲ್ಲ. ಅನೇಕ BJP ಕಾರ್ಯಕರ್ತರು, BJP ಅನೇಕ ನಾಯಕರು ಕೂಪಮಂಡೂಕದ ರೂಪದಲ್ಲಿ ಅಲ್ಲಿದ್ದು ಅಲ್ಲಿರೋರನ್ನೇ ನೋಡ್ಕೊಂಡು ನೋಡ್ಕೊಂಡು ನಾವು ಜಯ ಗಳಿಸ್ತೀವಿ ಅಂತ ಇದ್ದಾರೆ. ನಾನು ಇಡೀ ಕ್ಷೇತ್ರ ಸುತ್ತಾಡ್ಕೊಂಡು ಬಂದಿದ್ದೀನಿ, ಬೈಂದೂರು ಇನ್ನೂ ಹೋಗಿಲ್ಲ. ಬೈಂದೂರಿಂದ ಮೇಲೆ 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 ಫೋನ್ ಬರ್ತಾ ಇದೆ. ಪ್ರತಿ ಬೂತಲ್ಲೂ ಕೂಡ ಬೈಂದೂರಿನಲ್ಲಿ ನಮ್ಮ ಕಮಿಟಿಗೆ ಆಗಲೇ ಆಗಿದೆ. ಅವರು ನಾಳೆ ನನಗೆ ಕರೆದಿದ್ದಾರೆ. ಎಲ್ಲ ಬಜರಂಗ ದಳದ ಕಾರ್ಯಕರ್ತರು, ಎಲ್ಲ ಪರಿವಾರದ ಪ್ರಮುಖರು ಒಟ್ಟಾಗಿ ಸೇರಿದ್ದಾರೆ. ಹಿಂದುತ್ವವನ್ನು ಉಳಿಸುವಂಥ ವ್ಯಕ್ತಿ ನೀನಪ್ಪ.